ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Puttakkana Makkalu ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಬಂಗಾರಮ್ಮ ಬರ್ತಾಳೆ ಮನೆಗೆ, ಎಲ್ಲರೂ ಕೂಡ ಕೂತಿರ್ತಾರೆ. ಅಂದರೆ ಅಜ್ಜಿ ಹಾಗೆ ಎಲ್ಲ ವಸುಗಿಸಿ ಎಲ್ಲ ಕೂತಿರ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಬಂಗಾರ ಬಂದ್ಯಾ ಅಂತ ಹೇಳಿ. ಆ ಅಂದರೆ ಆ ಹುಡುಗಿ ವಿಚಾರವಾಗಿ ಇನ್ನೂ ತಲೆ ಕೆಡಿಸ್ಕೊಂಡಿದ್ಯಾ ನೀನು ಅಂತ ಹೇಳಿ ಇಲ್ಲಿ ಅಜ್ಜಿ ಕೇಳ್ತಾ ಇರ್ತಾರೆ. ಆದರೆ ಬಂಗಾರಮ್ಮ ಬೇರೆನೇ ಏನೋ ಯೋಚನೆ ಮಾಡ್ತಾ ಕಳೆದೋಗಿರ್ತಾರೆ. ಅಲ್ಲಿ ವಸು ಕೂಡ ಅಷ್ಟೇ, ಸಹನಾಗೆ ಈ ಥರ ಆಗಬಾರ್ದಾಗಿತ್ತು, ನಂಬಿಕೆ ದ್ರೋಹ ಆಗಬಾರ್ದಾಗಿತ್ತು, ಒಳ್ಳೆ ಗೆಳೆಯ ಅಂತ ನಂಬಿದ್ಲು ಸಹನ ಕಾಳಿನ, ಆದರೆ ಇಷ್ಟೊಂದು ನಂಬಿಕೆ ದ್ರೋಹ ಆಗಿ ಆಗಿ ಅಂದರೆ ಆಗಬಾರ್ದಾಗಿತ್ತು ಪಂಚಾಯಿತಿಯಲ್ಲಿ ಅಂತ ಮಾತಾಡ್ಕೋತಾ ಇರ್ತಾರೆ. ಆದರೆ ಇಲ್ಲಿ ಬಂಗಾರಮ್ಮ ಅವರು ಏನೋ ಬೇರೆ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ವಸು ಬಂದು ಅಮ್ಮ ಅಮ್ಮ ಅಂತ ಕರೆದ್ರು ಬೇರೆದೇ ಲೋಕದಲ್ಲಿ ಇರ್ತಾರೆ ಅವರು. ಆಮೇಲೆ ಇಲ್ಲಿ ವಸು ತಗೊಳ್ಳವ ಜ್ಯೂಸು ಅಂತ ಕೊಡೋಕೆ ಬರ್ತಾಳೆ. ನನಗೆ ಮನಸ್ಸು ಸರಿ ಇಲ್ಲ ಅಂತ ಇಲ್ಲಿ ಬಂಗಾರಮ್ಮ ಅವರು ಬೇಡ ಅಂತಾರೆ. ಆಮೇಲೆ ಫೋರ್ಸ್ ಮಾಡಿ ಕೇಳಿದಾಗ ಸಹನ ಏನು ಹೇಳಿದ್ಲು ಅನ್ನೋದನ್ನು ಎಲ್ಲರ ಮುಂದೆ ಹೇಳ್ತಾರೆ ಬಂಗಾರಮ್ಮ ಅವರು. ಆಗ ಇಲ್ಲಿ ಅಂದರೆ ಅಂದರೆ ಅಷ್ಟು ಕಟುವಾಗಿ ಸಹನ ಮಾತಾಡಿದ್ಲ ಅಂತ ವಸು ಕೂಡ ಹೇಳ್ತಾಳೆ. ಅಜ್ಜಿ ಮಾತ್ರ ಅವಳು ಹೇಳಿರೋದು ಒರಟಾದ್ರೂ ಕೂಡ ಆದರೆ ಸತ್ಯವಾದ ಮಾತನ್ನೇ ಹೇಳಿದ್ದಾಳೆ. ನಾವು ಈ ಥರ ಮಾಡಬೇಕು, ನಾವು ಹೌದು ಮಗ ಒಂಟಿಯಾದ ಅಂತ ಹೇಳಿ ಬಿಟ್ಬಿಡೋಕ್ಕಾಗಲ್ಲ, ಅವನಿಗೂ ಒಂದು ನೆಲೆ ಅನ್ನೋದನ್ನು ನಾವು ಕಾಣಿಸ್ಬೇಕು. ಹೆತ್ತವರು ನಾವು, ವಿಧಿ ಆಟ ಆಡ್ಬಿಟ್ಟಿದೆ ಅವನ ಜೀವನದಲ್ಲಿ, ಅವನ್ನ ಒಂಟಿಯಾಗೆ ಬಿಡಬಾರ್ದು, ಏನಾದರೂ ಮಾಡಬೇಕು, ಅವನ ಜೀವನ ಸರಿ ಮಾಡಬೇಕು ಅಂತ ಎಲ್ಲರೂ ಕೂಡ ಮಾತಾಡ್ಕೋತಾ ಇರ್ತಾರೆ. ಆ ಥರ ಮಾತಾಡ್ ಮಾತಾಡ್ಕೋತಾ ಇರಬೇಕಾದ್ರೆ ಅಲ್ಲಿಗೆ ಅಂದರೆ ರಾಧಾ ಬರ್ತಾಳೆ. ರಾಧಾ ಬಂದುಬಿಟ್ಟು ಏನೋ ಹೆಂಡತಿ ಪ್ರೀತಿ ಅಂತ ಮಾತಾಡ್ತಾ ಇದ್ರಿ ಅಂತ ಕೇಳ್ತಾಳೆ. ಅಜ್ಜಿ ಏನೂ ಇಲ್ಲ ಬಿಡವ, ವಯಸ್ಸಾದವಳು ಏನೋ ಮಾತಾಡ್ಬಿಟ್ಟೆ, ನೀನು ಬಾಯಿ ಬಿಡಬೇಡ ಅಂತ ಬೈತಾ ಇರ್ತಾರೆ. ಆಗ ಬಂಗಾರಮ್ಮ ಅವರು, ನೀನು ನಮ್ಮ ಮನೆಯವಳೇ ಅಲ್ವಾ ರಾಧಾ, ಏನಿಲ್ಲ ಕಂಟಿ ಮದುವೆ ಬಗ್ಗೆ ಮಾತಾಡ್ತಾ ಇದ್ವಿ ಅಷ್ಟೇ ಅಂತ ಹೇಳ್ತಾರೆ. ಮಾವನಿಗೆ ಮದುವೆನಾ ಅಂತ ಖುಷಿ ಪಡ್ತಾ ಇರ್ತಾಳೆ ರಾಧಾ. ಒಂಟಿಯಾಗಿ ಇರೋದಲ್ಲದೆ ಒರಟಾನೂ ಆಗ್ಬಿಟ್ಟಿದ್ದಾನೆ, ಅವನಿಗೊಂದು ಸಂಗಾತಿ ಹುಡುಕ್ಬೇಕು ಅಂತ ಎಲ್ಲ ಮಾತಾಡ್ತಾ ಇದ್ದೀವಿ ಅಂತ ಬಂಗಾರಮ್ಮ ಅವ್ರು ಹೇಳ್ತಾರೆ. ನಾನೇ ಅಂಗೈಯಲ್ಲಿ ಬೆಣ್ಣೆ ಥರ ಇರಬೇಕಾದ್ರೆ ಇನ್ಯಾಕೆ ಬೇರೆ ಕಡೆ ಹುಡ್ಕೋದು ಅಂತ ಮನಸ್ಸಲ್ಲಿ ರಾಧಾ ಅನ್ಕೋತಾ ಇರ್ತಾಳೆ. ಅವನಿಗೆ ಸರಿ ಹೊಂದೋ ಅಂದರೆ ಹುಡುಗಿ, ಹಾಗೆ ಅವಳನ್ನ ಸರಿಪಡಿಸೋ ಹುಡುಗಿ ಎಲ್ಲಿ ಸಿಗ್ತಾಳೆ ಅಮ್ಮ ಅಂದರೆ ಕಂಟಿ ಅಣ್ಣಂಗೆ ಅಂತ ಹೇಳಿ ಇಲ್ಲಿ ಮಾತಾಡ್ಕೋಬೇಕಾದ್ರೆ ಬಲ್ಗಾಲಿಟ್ಟು ಒಳಗೆ ಬರೋ ಹುಡುಗಿ ಎಲ್ಲಿರ್ತಾಳೋ ಏನು ಸಿಗ್ತಾಳೋ ಸಿಗಲ್ವೋ ಅಂತ ವಸು ಹೇಳಿದಾಗ ಅಲ್ಲಿ ಸ್ನೇಹ ಬಲ್ಗಾಲಿಟ್ಟು ಒಳಗಡೆ ಬರ್ತಾಳೆ. ಆಗ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಇವಳೊಬ್ಳು ಒಳ್ಳೆ ಟೈಮಲ್ಲಿ ಅಪಶಕುನ ಥರ ಬರ್ತಾಳೆ ಅಂತ ರಾಧಾ ಅನ್ಕೋತಾಳೆ. ಅಂದರೆ ಆಗ ಬಂದ್ಬಿಟ್ಟು ಬಂಗಾರಮ್ಮ ಅವರೇ, ಅಂದರೆ ಅಮ್ಮವರೇ ನೀವು ಬೇಜಾರು ಮಾಡ್ಕೊಂಡ್ರಾ, ಸಹನಾ ಅಕ್ಕ ಮಾತಾಡಿದ್ದಕ್ಕೆ ಬೇಸರ ಮಾಡ್ಕೊಂಡ್ರಾ, ನೀವೇನು ಬೇಸರ ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಆಗ ಬಂಗಾರಮ್ಮ ಅವರು, ನೀನು ಅವಳ ಪರವಾಗಿ ವಕಾಲತ್ತು ವಹಿಸೋಕೆ ಬಂದಿದ್ಯಾ, ಅವಳ ಅಭಿಪ್ರಾಯನ ಅವಳು ಹೇಳಿದ್ದಾಳೆ, ನನಗೇನು ಬೇಜಾರಿಲ್ಲ ಅಂತ ಹೇಳ್ತಾರೆ.
ಹಾಗೆ ಅದ್ರ ಬಗ್ಗೆನೇ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಂದರೆ ಕಣಿ ಹೇಳೋಳು ಬರ್ತಾಳೆ. ಕಣಿ ಹೇಳ್ತೀನವ ಕಣಿ ಅಂತ ಬರ್ತಾಳೆ. ಆಗ ಎಲ್ಲರೂ ಕೂಡ ಕಣಿ ಹೇಳೋರು ಬಂದಿದ್ದಾರೆ, ಅವ ಬಾ ನಮ್ಗೆ ಗೊಂದಲಕ್ಕೆಲ್ಲ ಒಂದು ಇದು ಸಿಗುತ್ತೆ, ಹೋಗಿ ಅವ್ರ ಹತ್ರ ಕೇಳೋಣ ಏನು ವಿಷಯ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿ ಹೋಗ್ತಾರೆ ಹೊರಗಡೆ. ಆಗ ಇಲ್ಲಿ ಕಣಿಯವ್ವ ಬಂದ್ಬಿಟ್ಟು ಹೇಳ್ತಾಳೆ, ಅಂದರೆ ಸಾವನ್ನೇ ಗೆದ್ದು ಬಂದಿದ್ಯಾ ನೀನು ಅಂತ ಹೇಳಿ ಇಲ್ಲಿ ಬಂಗಾರಮ್ಮ ಅವ್ರಿಗೆ ಹೇಳ್ತಾ ಇರ್ತಾಳೆ. ಸಾವನ್ನೇನೋ ಗೆದ್ದು ಬಂದೆ, ಆದರೆ ಸೊಸೆನ ಕಳ್ಕೊಂಡಲ್ಲ ಅಂತ ಫೀಲ್ ಮಾಡ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ಕಂಟಿಗೆ ಮದುವೆ ಮಾಡೋದ್ರ ಬಗ್ಗೆನೇ ಹೇಳ್ತಾ ಇರ್ತಾಳೆ ಅಂದರೆ ಕಣಿಯವ್ವ ಅವರು, ಆದಷ್ಟು ಬೇಗ ಮಗನ ಮದುವೆ ತಯಾರಿ ನಡೀಲಿ ಅಂತ ಹೇ ಅಂದರೆ ಇಂಡೈರೆಕ್ಟಾಗಿ ತುಂಬ ಅಂದರೆ ಒಗಟೊಗಟಾಗಿ ಹೇಳ್ತಾ ಇರ್ತಾರೆ. ಜಲ್ಲಿ ಕಲ್ ಥರ ಇರೋ ನಿನ್ನ ಮಗನ ಮನಸ್ಸನ್ನು ಮಲ್ಲಿಗೆ ಹೂ ಥರ ಮಾಡೋದಕ್ಕೆ ಆದಷ್ಟು ಬೇಗ ನೀನು ಮಾಂಗಲ್ಯನ ಕಟ್ಟಿಸ್ಲೇಬೇಕು. ಮಾಂಗಲ್ಯ ಕಟ್ಟಿಸ್ ಕಟ್ಟಿಸ್ತೀನಿ ಅಂತ ಹೋಗಿ ಮಂಗ್ಳೆಯರಿಗೆ ನೀನು ಮಾಂಗಲ್ಯ ಕಟ್ಟಬೇಕು, ಮೋಹಿನಿಗಲ್ಲ ಅಂತ ಇಲ್ಲಿ ರಾಧಂಗೆ ನೋಡ್ಕೊಂಡು ಹೇಳ್ತಾರೆ. ಆಗ ರಾಧಾ ಶಾಕ್ ಆಗಿಬಿಡ್ತಾಳೆ. ಅಂದರೆ ಕಂಟಿ ಮಾಮನ ಜೊತೆ ನಂದೇ ಮದುವೆ ಮಾಡೋದು, ಅವ್ರು ಹೇಳ್ತಾ ಇರಬೇಕಾದ್ರೆ ನನಗೆ ಮದುವೆ ನನ್ನ ಜೊತೆನೇ ಅತ್ತೆ ಖಂಡಿತವಾಗ್ಲೂ ಮದುವೆ ಮಾಡಿಸ್ತಾರೆ ಅಂತ ತುಂಬ ಖುಷಿಯಾಗಿರ್ತಾಳೆ. ಅದನ್ನು ನೋಡ್ಬಿಟ್ಟು ಕಣಿಯವ್ವ ಈ ಥರ ಹೇಳಿದಾಗ ನನಗೆ ಅರ್ಥ ಆಯಿತು ಬಿಡವ್ವ, ಇನ್ಮೇಲೆ ನಾವು ಪ್ರಯತ್ನ ಪಡ್ತೀವಿ ನನ್ನ ಮಗನಿಗೆ ಮದುವೆ ಮಾಡಿಸೋದಿಕ್ಕೆ ಅಂತ ಹೇಳಿ ಇಲ್ಲಿ ಎಲ್ಲರೂ ಕೂಡ ಅನ್ಕೋತಾ ಇರ್ತಾರೆ, ಬಂಗಾರಮ್ಮ ಹಾಗೆ ವಸು ಎಲ್ಲರೂ. ನಾಳೆಯಿಂದನೇ ಕಾರ್ಯ ಎಲ್ಲ ಶುರು ಮಾಡ್ಕೊಳ್ಳುಮ್ಮ ಅಂತ ಹೇಳಿ ಬಂಗಾರಮ್ಮ ಅವರು ಹೇಳ್ತಾರೆ. ಅಲ್ಲಿಂದ ಕೊರವಂಜಿ ಅವರು ಕೂಡ ಹೊರಟೋಗ್ತಾರೆ. ಹಾಗೆ ಇನ್ನೊಂದು ಕಡೆ ಕಾಳ್ ಅಂದರೆ ಕಂಟಿ ಬರ್ತಾನೆ. ಕಂಟಿ ಬಂದ್ಬಿಟ್ಟು ಇಲ್ಲಿ ನಿಂತಿರ್ತಾನೆ, ಮುಂಗುಸಿ ನಿಂತಿರ್ತಾನೆ. ಅವನ್ನ ನೋಡ್ಬಿಟ್ಟು ಹೇಳ್ತಾನೆ, ಅಣ್ಣ ಏನಣ್ಣ ಇತ್ತೀಚೆಗೆ ಲವ್ ಗುರು ಆಗ್ಬಿಟ್ಟಿದೆಯಲ್ಲ ಅಂತ ಹೇಳಿ ಕಂಟಿ ಬಂದ ತಕ್ಷಣ ಹೇಳ್ತಾ ಇರ್ತಾನೆ. ಏನ್ಲಾ ಹಿಂಗೆ ಮಾತಾಡ್ತಾ ಇದೀಯ ಅಂದಾಗ, ಹಾಂ ಅಣ್ಣ ನೀವು ಕಾಳಿಗೆ ಹೆಲ್ಪ್ ಮಾಡ್ತಿರೋದು ಶಾನೆ ಖುಷಿ ಆಗ್ತೈತೆ ಅಣ್ಣ, ನನಗೆ ಯಾಕೋ ಅವನು ದಿಟ ಹೇಳ್ತಾನೆ ಅಂತ ಅನಿಸ್ತಿಲ್ಲ, ಸಹನ ಅವ್ರಿಗೆ ನಿಜವಾಗ್ಲೂ ಪ್ರೀತಿ ಮಾಡ್ತಾನೆ ಅಂದಾಗ, ಅವ್ನು ನಿಜವಾಗ್ಲೂ ಪ್ರೀತಿ ಮಾಡಲಿಲ್ಲ ಅಂದರೆ ಒಂದು ನಾಲ್ಕು ಕೊಡ್ತಾ ಇದ್ದೆ, ಅಷ್ಟೆಲ್ಲ ನಡೆದ ಮೇಲೂ ಅಷ್ಟೆಲ್ಲ ಆದ್ರೂ ಕೂಡ ಅವನು ಮತ್ತೆ ಸಹನನೇ ಪ್ರೀತಿ ಮಾಡ್ತೀನಿ ಅನ್ನೋ ಅಷ್ಟರಲ್ಲೇ ಗೊತ್ತಾಗುತ್ತೆ ಅವನ ಪ್ರೀತಿ ಎಂಥದ್ದು ಅಂತ ಹೇಳಿ ಅಂದ್ಬಿಟ್ಟು ಕಂಟಿ ಹೇಳ್ತಾ ಇರ್ತಾನೆ. ಅದು ಸರಿನೇ ಬಿಡೋಣ, ನಿನಗೆ ಪ್ರೀತಿ ಅಂದರೆ ಹೃದಯ ಮಿಡಿತಾ ಇರುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾನೆ ಮುಂಗುಸಿ. ಆವಾಗ ಹೃದಯ ಮಿಡಿತಾ ಇರುತ್ತೆ ಅಂದಾಗ ಅಲ್ಲಿ ಹೇಳ್ತಾನೆ, ನಾವು ಅಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರು ನಮ್ಮ ಹೃದಯ ಎಲ್ಲಿದೆ ಅಂತಲೇ ಗೊತ್ತಾಗ್ತಿಲ್ಲ, ಆ ಡಾಕ್ಟರು ಹೇಳಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ, ನಾವು ಈ ಥರ ಪ್ಲ್ಯಾನ್ ಮಾಡಿದ್ರೆ ಆಗಲ್ಲ, ಆದಷ್ಟು ಬೇಗ ಹುಡುಕ್ಬೇಕು ಅಂತ ಇಲ್ಲಿ ಕಂಟಿ ಮಾತಾಡ್ಕೋತಾ ಇರಬೇಕಾದ್ರೆ ಹಿಂದ್ಗಡೆಯಿಂದ ರಾಧಾ ಬರ್ತಾಳೆ. ಗುಟ್ಟು ರಟ್ಟಾಗೋಕ್ಕಿಂತ ಮುಂಚೆ ಬೇಗ ಈ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ. ಆಗ ಇಲ್ಲಿ ಕೇಳಿಸ್ಕೊತಾಳೆ, ಏನು ಗುಟ್ಟು ಡಾಕ್ಟ್ರು ಅಂತಿದ್ರಲ್ಲ ಅಂದಾಗ ಅತ್ತೆಗೇನಾದರೂ ಇನ್ನೂ ಆರೋಗ್ಯ ಸಮಸ್ಯೆನಾ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಮುಂಗುಸಿ ಹೇಳ್ಬಿಡ್ತಾನೆ, ಅದಕ್ಕೆ ಹೃದಯನ ಹುಡುಕ್ತಾ ಇದ್ವಿ ಅಂದಾಗ ಇಲ್ಲಿ ಸನ್ನೆ ಮಾಡಿಬಿಡ್ತಾನೆ ಕಂಟಿ, ಏನು ಹೇಳಿದೆ ನೀನು ಅಂತ ಹೇಳಿ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಪ್ಲೇಟ್ ಚೇಂಜ್ ಮಾಡೋಕೆ ನೋಡ್ತಾನೆ. ಆದರೆ ರಾಧಾ ಒಳ್ಳೆ ಕೆಲಸ ಮಾಡಿದಾಳೆ, ಸತ್ ಮೇಲೂ ಕೂಡ ಇಲ್ಲಿ ಸ್ನೇಹ ಎಷ್ಟೊಳ್ಳೆ ಕೆಲಸ ಮಾಡಿದಾಳೆ ಅಲ್ವಾ, ಹಾ ಅಂದರೆ ಹೃದಯ ಎಲ್ಲ ದಾನ ಮಾಡಿದಾಳೆ ಅಂತ ಹೇಳಿ ಇನ್ನೊಬ್ರಿಗೆ ಒಳ್ಳೇದಾಗಿದೆ ಅಂತ ನಾಟಕ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಆದಷ್ಟು ಬೇಗ ಸಿಗೋ ಅಂದರೆ ಸ್ನೇಹಂದು ಹಾರ್ಟ್ ಸಿಗಲಿ ಮಾವ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ರಾಧಾ ಹೊಟ್ಟೋಗ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸಹನ ಮೆಸ್ಗೆ ಅಂತ ಹೇಳಿ ಸ್ನೇಹ ಬರ್ತಾಳೆ. ಸ್ನೇಹ ಬಂದ ತಕ್ಷಣ ನೀನು ಯಾಕೆ ಇಲ್ಲಿ ಬಂದೆ ಅಂತ ಹೇಳಿದಾಗ ಬಂಗಾರಮ್ಮ ಅವ್ರ ಮನೆ ಕೆಲಸ ಮುಗಿಸ್ಬಿಟ್ಟು ಈ ಕಡೆನೇ ಬಂದೆ, ಸ್ನೇಹ ಸಹನಾ ಅಕ್ಕನ ಜೊತೆನೇ ಹೋಗೋಣ ಅಂತ ಅಂದಾಗ ಅಜ್ಜಿ ಸ್ವಲ್ಪ ಈ ಕಡೆ ಕರ್ದ್ಬಿಟ್ಟು ನೀನು ಸ್ವಲ್ಪ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಕರ್ಕೊಂಡು ಹೋಗಿ ಸಹನ ಯಾಕೆ ಈ ಥರ ಇದ್ದಾಳೆ ಅಂತ ಕೇಳ್ತಾರೆ. ಆಗ ಮನೇಲಿ ನಡೆದಿರೋದು ಬಂಗಾರಮ್ಮ ಅವ್ರ ಜೊತೆ ಮಾತಾಡಿದ್ದು ಅದನ್ನೆಲ್ಲ ಸ್ನೇಹ ಹೇಳ್ತಾಳೆ. ಆಗ ಹೌದಾ ಸರಿ ಅಂತ ಹೇಳಿ ಎಲ್ಲ ಅಜ್ಜಿ ತಿಳ್ಕೊಂಡು ಸರಿ ಬಾ ನೋಡ ಸಹನ ಸ್ನೇಹ ಬಂದಿದ್ದಾಳೆ ಅಂದಾಗ ಸಹನ ಬಂದು ಮಾತಾಡ್ತಾಳೆ. ಸರಿ ರವಿ ಇಡ್ಲಿಗೆ ಇಟ್ಟಿದ್ದೀನಿ, ಆಮೇಲೆ ಅದನ್ನ ಇಳಿಸ್ಬಿಟ್ಟು ಇಬ್ರು ಕೂಡ ಒಟ್ಟಿಗೆ ಮನೆಗೆ ಹೋಗೋಣ ಅಂತ ಸಹ ಸಹನ ಹೇಳ್ತಾಳೆ. ಆಮೇಲೆ ಇನ್ನೊಂದು ಕಡೆ ಇಲ್ಲಿ ರಾಧಾ ಬಂದ್ಬಿಟ್ಟು ಸೈಡಿಗೆ ಬಂದ್ಬಿಟ್ಟು ಫೋನ್ ಮಾಡ್ತಾಳೆ ಹಾಸ್ಪಿಟಲ್ ಇರೋ ನರ್ಸಿಗೆ, ವಿನಯ್ ನಾನು ಹೇಳಿದ ಕೆಲಸ ಏನಾಯ್ತು ಅಂತ. ಇನ್ನೊಬ್ಬ ಜೊತೆಗೆ ಆಕಾಶ್ ಇರ್ತಾನೆ. ನಾನು ಹೇಳಿದ ಕೆಲಸ ಏನಾಯ್ತು, ಆ ಪೇಷಂಟ್ ಡೀಟೇಲ್ಸ್ ಎಲ್ಲ ಸಿಗ್ತಾ ಅಂತ ಹೇಳಿ ಇಲ್ಲಿ ಕೇಳ್ತಾಳೆ. ರಾಧಾ ಫೋನ್ ಮಾಡಿಬಿಟ್ಟು ಇಲ್ಲ ಮೇಡಮ್, ಅವನು ಸ್ವಲ್ಪ ದೂರ ಬಂದ್ಬಿಟ್ಟು ಮಾತಾಡ್ತಾನೆ ಗೊತ್ತಾಗದೇ ಇರೋ ಹಾಗೆ. ಇಲ್ಲ ಮೇಡಮ್, ದೊಡ್ಡ ಡಾಕ್ಟ್ರ್ ಹತ್ರ ಮೇನ್ ಡಾಕ್ಟ್ರ್ ಹತ್ರ ಅದು ಕೀ ಇದೆ, ಲಾಕರ್ ಕೀ, ಅವರು ಲೀವಲ್ಲಿ ಇದ್ದಾರೆ, ಅವ್ರು ಬಂದ ತಕ್ಷಣ ನಾನು ಹೇಗಾದರೂ ಮಾಡಿ ನಿಮಗೆ ವಿಷಯನ ತಲುಪಿಸ್ತೀನಿ ಅಂತ. ನಿನ್ನ ಕೈಲಿ ಆಗತ್ತಾ ಆಗಲ್ವಾ ಹೇಳು ಅಂತ ಕೇಳ್ತಾಳೆ. ಇಲ್ಲ ಮೇಡಮ್ ಪಕ್ಕಾ ಮಾಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಇನ್ನೊಬ್ಬ ಕೇಳಿಸ್ಕೊತಾನೆ ಆಕಾಶ್ ಅಂತ. ಸೊ ಅವನು ಬಂದು ಕಂಟಿ ಹಾಗೆ ಈ ಮುಂಗುಸಿಗೆ ಫೋನ್ ಮಾಡ್ತಾನೆ. ಹಾಸ್ಪಿಟ್ಲಿಂದ ಫೋನ್ ಬಂತು ಅಣ್ಣ ಅಂತ ಹೇಳ್ತಾರೆ. ಹಾಗೆ ಅವ್ನು ಏನು ಹೇಳ್ತಾನೋ ರಾಧನ್ ಜೊತೆ ಅದನ್ನೇ ಹೇಳ್ತಾನೆ. ಈ ಥರ ದೊಡ್ಡ ಡಾಕ್ಟ್ರು ಲಾಕರಲ್ಲಿ ಇದೆ, ಅವ್ರು ಲೀವಲ್ಲಿ ಇದ್ದಾರೆ, ಬಂದ ತಕ್ಷಣ ವಿಷಯನ ಮುಟ್ಟಿಸ್ತೀನಿ ಅಣ್ಣ ಅಂತ ಹೇಳಿ ಅವನು ಹೇಳಿ ಹೋಗ್ತಾನೆ. ಇನ್ನೇನು ಹೇಳೋದಿಲ್ಲ. ಇವರಿಬ್ರು ಖುಷಿಯಾಗ್ಬಿಡ್ತಾರೆ. ಕಂಟಿ ಮತ್ತು ಮುಂಗುಸಿ ಇಬ್ಬರು ಕೂಡ ತುಂಬಾ ಖುಷಿಯಾಗ್ಬಿಡ್ತಾರೆ. ಇನ್ನೇನು ಸಿಕ್ಕೇ ಬಿಡ್ತು, ಸಿಕ್ಲಿ ನಮ್ಮವ್ರ ಹಾರ್ಟು ಎಲ್ಲಿದೆ ಅಂತ ಹಬ್ಬನೇ ಮಾಡ್ಬಿಡ್ತೀನಿ ಅಂತ ಕಂಟಿ ಹೇಳ್ತಾನೆ. ಹಬ್ಬ ಇನ್ನು ಊರಬ್ಬನೇ ಮಾಡೋಣ ಬಿಡೋಣ ಅಂತ ಹೇಳ್ತಾನೆ. ಅವ್ರು ಸಿಕ್ಕಿದ್ರೆ ಸಾಕು ಅವ್ರ ಹಾರ್ಟ್ ಎಲ್ಲಿದೆ ಅಂತ, ಅವ್ರು ಯಾರೇ ಆಗಲಿ ಹೇಗೆ ಇರಲಿ ಅವ್ರನ್ನ ಎಷ್ಟು ಜೋಪಾನ ಮಾಡ್ತೀನಿ ಅಂದರೆ ಹೇಳೋದಕ್ಕಾಗಲ್ಲ, ಅಷ್ಟು ಜೋಪಾನ ಮಾಡ್ತೀನಿ ಅಂತ ಕಂಟಿ ತುಂಬಾ ಖುಷಿಯಾಗಿರ್ತಾನೆ. ಅದನ್ನೆಲ್ಲ ರಾಧಾ ಕೇಳಿಸ್ಕೊಂಡು ಆ ವಿಷಯ ಏನಾದರೂ ಕಂಟಿ ಮಾವಂಗೆ ಗೊತ್ತಾಗ್ಬಿಟ್ರೆ ನಾನು ಆ ಸ್ಥಾನಕ್ಕೆ ಬರೋದಕ್ಕೆ ಆಗೋದೇ ಇಲ್ಲ, ಮೊದಲು ನನಗೆ ಗೊತ್ತಾಗಬೇಕು, ಆಮೇಲೆ ಆ ಸ್ನೇಹ ನೆನಪು ಕೂಡ ಎಲ್ಲೂ ಉಳ್ ಎಲ್ಲೂ ಇರಬಾರ್ದು, ಆ ರೀತಿ ನೋಡ್ಕೋಬೇಕು ನಾನು, ಆಗ ಮಾತ್ರ ನಾನು ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲಿ ಕಂಟಿ ಮಾವಂಗೆ ಅಂತ ಅನ್ಕೋತಾ ಇರ್ತಾಳೆ. ಸೊ ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.